Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಸರಳ ವಿಧಾನದಲ್ಲೇ ಯಾರು ಬೇಕಾದ್ರೂ ಈ ಪರಿಹಾರನ ಮಾಡ್ಕೊಳ್ಬಹುದು. ಶುಕ್ರವಾರದ ದಿನ ಮಾಡ್ಕೊಳ್ಳೋದ್ರಿಂದ ನಮಗೆ ಶುಕ್ರ ಭಗವಾನನ ಆಶೀರ್ವಾದ ಸಿಗುತ್ತೆ. ತುಂಬ ಎಷ್ಟೋ ವರ್ಷಗಳಿಂದ ಎಷ್ಟೋ ದಿನಗಳಿಂದ ಕೂಡ ನಮಗೆ ಆಗ್ತಾ ಇಲ್ಲ ಅನ್ನುವವರು ತಪ್ಪದೆ ಯಾರೇ ಆಗಿರಬಹುದು, ಯಾವ ಮತದವರೇ ಆಗಿರಬಹುದು, ತುಂಬ ಜನ ನಾವು ಮಂತ್ರಗಳು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಕೆಲಸದ ಒತ್ತಡ ಇರಬಹುದು, ಅಥವಾ ಓದ್ತಾ ಇರುವಂತಹ ಮಕ್ಕಳಿರಬಹುದು, ಪಿ ಜಿಯಲ್ಲಿದ್ದೀವಿ, ಹಾಸ್ಟ್ಲಲ್ಲಿದ್ದೀವಿ, ಅಥವಾ ಕೆಲಸದಲ್ಲಿದ್ದೀವಿ, ಮತ್ತಿನ್ನೆಲ್ಲೋ ಟ್ರಾವೆಲ್ ಮಾಡ್ತಾಯಿದ್ದೀವಿ, ಯಾರೇ ಆಗಿರಬಹುದು ಸ್ನೇಹಿತರೆ, ಶುಕ್ರವಾರದ ದಿನ ನೀವು ಯಾವ ಸಮಯ ಆದ್ರೂ ತೊಂದರೆ ಇಲ್ಲ, ಮಾಡಿಕೊಳ್ಳುವಂತಹ ಸರಳ ವಿಧಾನ. ಯಾಕಂದರೆ ಈಗಿನ ಒಂದು ನಾವು ಏನೇ ಒಂದು ಅಡುಗೆ ಮಾಡಿದ್ರೂ ಹಾಗೂ ನಮ್ಮ ಊಟದ ಜೊತೆ ಮೊಸರು ಅನ್ನೋದು ಇರಲೇಬೇಕು. ಮೊಸರು ಇಲ್ಲ ಅಂದರೆ ಅದೊಂಥರ ಇನ್ಕಂಪ್ಲೀಟು ಅನ್ನೋ ಥರ. ನೀವು ಬೈ ಚಾನ್ಸು ಮಧ್ಯಾಹ್ನದ ಸಮಯ ಅಥವಾ ರಾತ್ರಿ ಹೋಟ್ಲಲ್ಲಿ ತಿಂತಾಯಿದ್ರೂ ಮೊಸರು ಅನ್ನೋದು ಒಂದು ಕಪ್ಪು ಕೊಟ್ಟೇ ಕೊಡ್ತಾರೆ ನಮಗೆ, ಎಲ್ಲಾದ್ರೂ ಆಗಿರಬಹುದು. ನೀವು ಮನೆಯಲ್ಲೇ ನಿಮಗೆ ಆಲ್ರೆಡಿ ಇದೆ ಮೊಸರು ಅನ್ನೋದಾದರೆ ತಪ್ಪದೇ ನೀವು ಒಂದು ಬೌಲಲ್ಲಿ ಹಾಕ್ಕೊಂಡು ಮೊಸರನ್ನು ಈ ಒಂದು ಮಂತ್ರನ ಹೇಳ್ಕೊಳ್ತಾ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಅಂದರೆ ನಿಮ್ಗೆ ಏನು ಬೇಕು ನೋಡಿ. ತುಂಬ ಜನಕ್ಕೆ ಹಲವಾರು ಕನಸುಗಳಿರುತ್ತೆ, ಅಥವಾ ಏನೋ ಒಂದು ಅಚೀವ್ ಮಾಡಬೇಕು ಅನ್ನೋದಿರುತ್ತೆ, ಸಾಲ ತೀರಿಸ್ಬೇಕು ಅನ್ನೋದು ಒಂದು ಕನಸು, ಒಂದು ಬಿಸ್ನೆಸ್ ಮಾಡಬೇಕು ಅನ್ನೋದು, ಒಂದು ಒಳ್ಳೆಯ ವಿದ್ಯಾಭ್ಯಾಸ, ಕೆಲಸ ಸಿಗಬೇಕು, ಈ ರೀತಿ ನಾನಾ ಥರದ ಒಂದು ಕನಸನ್ನು ಇಟ್ಕೊಂಡಿರ್ತಾರೆ. ಅದನ್ನೆಲ್ಲನೂ ನೀವು ಈ ಮುಖಾಂತರ ತುಂಬ ಸರಳ ವಿಧಾನದಲ್ಲೇ ತೀರಿಸ್ಕೊಳ್ಬಹುದು. ಶುಕ್ರ ಭಗವಾನನಿಗೆ ಈ ಬಿಳಿ ಕಲರ್ ಅನ್ನೋದು, ವೈಟ್ ಅನ್ನೋದು ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ಬೌಲಲ್ಲಿ ಹಾಕ್ಕೊಂಡು ಇಲ್ಲಿ ಡಿಸ್ಪ್ಲೇ ಆಗ್ತಾಯಿದೆ, ಓಂ ಶುಂ ಶುಕ್ರಾಯ ನಮಃ ಹನ್ನೊಂದು ಬಾರಿ ಹೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಮಂತ್ರನ ನೀವು ಹನ್ನೊಂದು ಬಾರಿ ಹೇಳ್ಕೊಳ್ತಾ ಆಮೇಲೆ ಆ ಒಂದು ಹೆಬ್ಬೆರಳು ಇರುತ್ತಲ್ವ, ಆ ಕಪ್ಪಲ್ಲಿ ನೀವು ಮೊಸರಲ್ಲಿ ಡಿಪ್ ಮಾಡಬೇಕಾಗುತ್ತೆ. ಏನು ಹೆಬ್ಬೆರಳು ಡಿಪ್ ಮಾಡಿಬಿಟ್ಟು ಈ ಮಂತ್ರನ ಅಂದ್ಕೊಳ್ಬೇಕಾಗುತ್ತೆ. ಅಂದ್ಕೊಂಡು ಮತ್ತೆ ನೀವು ಸಂಕಲ್ಪ ಮಾಡ್ಕೊಳ್ಬೇಕು, ಏನು ಬೇಕು ನೋಡಿ ಅದನ್ನೆಲ್ಲ ಒಮ್ಮೆಲೆ ಆ ಮಂತ್ರ ಹೇಳ್ಕೊಂಡಾದಮೇಲೆ ಈ ಸಂಕಲ್ಪನ ಮಾಡಿಕೊಂಡು ಆಮೇಲೆ ನೀವು ಆ ಮೊಸರನ್ನು ಸೇವಿಸಬಹುದು. ಅಥವಾ ನೀವು ಇದಕ್ಕೂ ಮುಂಚೆ ಶುಕ್ರವಾರದ ಸಮಯ ನಾವು ಯಥಾವತ್ತಾಗಿ ಪೂಜೆ ಪುನಸ್ಕಾರ ಮಾಡ್ತಾಯಿದ್ದೀವಿ, ಮಾಡಿದ್ದೀವಿ, ಸಂಜೆ ಈ ಪರಿಹಾರನ ಮಾಡ್ಕೊಳ್ಬಹುದಾ ಅನ್ನೋದಾದರೆ ತಪ್ಪದೇ ಮಾಡ್ಕೊಳ್ಬಹುದು, ತೊಂದರೆ ಏನೂ ಇಲ್ಲ. ಆ ಒಂದು ಕಪ್ಪಲ್ಲಿ ಮನೆಯಲ್ಲಿ ಇರುವವರು ಎಲ್ಲರೂ ಬೇಕಂದರೆ ಅದನ್ನು ಒಂದೊಂದು ಸ್ಪೂನು ತಗೊಳ್ಬಹುದು. ಎಲ್ಲರೂ ಮಾಡಬೇಕು ಅಂತ ಏನೂ ಇಲ್ಲ, ಮನೆಯಲ್ಲಿ ಯಾರಾದರೂ ಒಬ್ಬರು ನಿಮ್ಮ ಮನೆಯವರಿಗೂ ಎಲ್ರಿಗೋಸ್ಕರ ಕೂಡ ಈ ಒಂದು ಪರಿಹಾರನ ಮಾಡ್ಕೊಳ್ಬಹುದು. ಈ ಪರಿಹಾರ ಬಂದು ಯಾವುದೇ ಒಂದು ಖರ್ಚಿಲ್ಲದೆ ಹಾಗೂ ಸಮಯ ಕೂಡ ವ್ಯರ್ಥವಿಲ್ಲದೆ ನಾವು ಮಾಡಿಕೊಳ್ಳುವ ಪರಿಹಾರಗಳು. ಯಾಕಂದರೆ ಸಾಕಷ್ಟು ಜನ ನಾವು ಪೂಜೆ, ಮಂತ್ರ, ವ್ರತ ಇದೆಲ್ಲ ಮಾಡೋದಕ್ಕೆ ನಮಗೆ ಸಮಯ ಹಿಡಿಯುತ್ತೆ ಅಂತ ಅಂದ್ಕೊಳ್ತಾರೆ, ಹಾಗೂ ಬೇರೆ ಬೇರೆ ಒತ್ತಡಗಳಿಂದ ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ಅಂದ್ಕೊಳ್ತಾರೆ. ಆದರೆ ಇದು ಎಲ್ಲದಕ್ಕೂ ಒಂದು ಸೂಕ್ತವಾಗಿರುತ್ತೆ ಸ್ನೇಹಿತರೆ. ಸಮಯ ಕೂಡ ನಿಮಗೆ, ಏಕೆಂದರೆ ನಾವು ಎಲ್ಲ ಕಷ್ಟಪಡೋದು ನಮಗೋಸ್ಕರನೇ. ಅದಕ್ಕೆ ಸಮಯ ಅನ್ನೋದು ನಮಗೋಸ್ಕರ ಕೂಡ ನಾವು ಒಂದು ಐದು ನಿಮಿಷ ಇಟ್ಕೊಳ್ಬೇಕಾಗುತ್ತೆ. ಈ ಮಂತ್ರನ ನೀವು ಹನ್ನೊಂದು ಬಾರಿ ಹೇಳಿಕೊಂಡು ಈ ಮೊಸರನ್ನು ನೀವು ತಗೊಳ್ಬಹುದು, ಅಥವಾ ನೀವು ಅನ್ನದಲ್ಲಿ ಮಿಕ್ಸ್ ಮಾಡ್ಕೊಂಡಾದರೂ ತಿನ್ನಬಹುದು, ಅಥವಾ ಹಾಗೆ ಕೂಡ ಒಂದೊಂದು ಸ್ಪೂನು ತಗೊಳ್ಬಹುದು. ಯಾಕಂದರೆ ಈ ಮೊಸರು ಅನ್ನೋದು ಬಿಳಿ ಕಲರಲ್ಲಿ ಇರುತ್ತೆ, ಅದು ಶುಕ್ರನಿಗೆ ತುಂಬ ಪ್ರಿಯವಾದಂಥದ್ದು. ಶುಕ್ರ ಭಗವಾನನ ಒಂದು ಆಶೀರ್ವಾದ ಸಿಕ್ಕಿದ್ರೆ ಆಶ್ಚರ್ಯ ಪಡುವಷ್ಟು ನಮ್ಮನ್ನು ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ಕೂರಿಸ್ತಾನೆ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೆ ಇಂತಹ ಒಳ್ಳೆಯ ಸಂದರ್ಭವನ್ನು ನೀವು ಕೂಡ ಮಿಸ್ ಮಾಡ್ಕೊಳ್ಳದೆ ಮಾಡ್ಕೊಳ್ಳಿ, ನಿಮ್ಮ ಎಲ್ಲ ಕೋರಿಕೆಗಳನ್ನು ಈಡೇರಿಸ್ಕೊಳ್ಳಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.